ಎಷ್ಟೇ ಪಾಸಿಟಿವ್ ಆಗಿರೋಕ್ಕೆ ಪ್ರಯತ್ನ ಪಟ್ಟರು ನೆಗೆಟಿವ್ ಫೀಲ್ ಆಗ್ತಾ ಇದೆ. ಸುತ್ತಮುತ್ತ ಜನ ಭಾಳ ನೆಗೆಟಿವ್ ಮಾತಾಡೋರೇ ಇದ್ದಾರೆ. ನಿಮ್ಮ ಒಂದು ಮೆಂಟಲ್ ಹೆಲ್ತ್ ಬಗ್ಗೆ ನಿಮಗೆ ಒಂದು ಹಿಡಿತ ಸಿಗ್ತಾ ಇಲ್ಲ ಆ್ಯಂಡ್ ಇನ್ನರ್ ಪೀಸ್ ಫೀಲ್ ಆಗ್ತಾ ಇಲ್ಲ ನಿಮಗೆ. ಎಷ್ಟೇ ಹೊರಗೆ ಜೀವನ ಚೆನ್ನಾಗಿದ್ರೂ ಮನಸ್ಸಿನೊಳಗೆ ಒಂದು ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಈ ಒಂದು ಶ್ಲೋಕನ ಪ್ರತಿನಿತ್ಯ ಹೇಳ್ತಾ ಬನ್ನಿ. ಆ ದೇವರು ಈ ದೇವರು ಅಂತಲೇ ಹೇಳೋದಿಲ್ಲ, ನೀವು ನಂಬುವ ಯಾವುದೇ ದೇವ್ರ ಜೊತೆ ಒಂದು ಕನೆಕ್ಷನ್ ಫೀಲ್ ಆಗುತ್ತೆ. ಲೈಫಲ್ಲಿ ಏನೇ ಒಂದು ಕಷ್ಟ ಬಂದಾಗಲೂ ನಾವೇ ಫೇಸ್ ಮಾಡಬೇಕಲ್ವಾ, ನಾವು ಸ್ಟ್ರಾಂಗ್ ಆಗಿರಬೇಕು. ಅದು ಬೋತ್ ಮೆಂಟಲಿ ಹಾಗೂ ಫಿಸಿಕಲಿ ಆಗಿರುತ್ತೆ. ಸೊ ಮೆಂಟಲ್ ಸ್ಟ್ರೆಂತಿಗೆ ನಮ್ಮನ್ನು ನಾವೇ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಿಕ್ಕೆ ಈ ಶ್ಲೋಕ ಹೆಲ್ಪ್ ಮಾಡುತ್ತೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆ್ಯಂಡ್ ಇದನ್ನ ನಂಬಿಕೆ ಇರೋರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಭಾಳಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ವಿಡಿಯೋ ಶೇರ್ ಮಾಡಿ. ಈ ಒಂದು ಶ್ಲೋಕದ ಸಿಗ್ನಿಫಿಕೆನ್ಸ್ನ ಕ್ಯಾಪ್ಷನಲ್ಲಿ ನಾನು ಹಾಕಿರ್ತೀನಿ.